ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ದತ್ತ ಮತ್ತು ಇಂಪನ ಮದುವೆ, ಇಬ್ಬರ ಮದುವೆ ಖಂಡಿತವಾಗ್ಲೂ ನಿಂತೋಗ್ತದೆ. ಅದರ ನಡುವೆ ಇಲ್ಲಿ ಶರು ಮುಖವಾಡ ಕೂಡ ಬಟಾ ಬೈಲಾಗೋ ಎಲ್ಲ ಕೂಡ ಚಾನ್ಸಸ್ ಇದೆ. ಹಾಗಿದ್ರೆ ತಮ್ಮ ನಮ್ಮ ಮುಂದೆ ತಮ್ಮ ದತ್ತಾಬಾಯಿ ಮುಂದೆ ಅಕ್ಕನ ಶರುವಿನ ಮುಖವಾಡ ಬಟಾ ಬೈಲಾಗ್ಬಿಡುತ್ತಾ, ಏನು ಕತೆ ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದತ್ತಾಬಾಯಿ ಯಾವುದೇ ರೀತಿ ಪ್ರೀತಿಸಿ ಮದುವೆ ಆಗಲ್ಲ ಅಂತ ಹೇಳಿದರು. ಆದರೆ ದೃಷ್ಟಿ ಆಡಿದ ಆ ಒಂದಷ್ಟು ಮಾತುಗಳು ದತ್ತಾಬಾಯಿ ಮನವನ್ನು ಬದಲಾಯಿಸಿತು. ಜೊತೆಗೆ ಇಂಪನನ್ನು ಇಷ್ಟಪಟ್ಟು ಮದುವೆ ಮಾಡೋಕ್ಕೆ ನಿರ್ಧಾರ ಮದುವೆ ಮಾಡ್ಕೊಳ್ಳೋಕ್ಕೆ ನಿರ್ಧಾರ ಮಾಡಿಕೊಂಡ್ರು ಇಲ್ಲಿ ದತ್ತಾಬಾಯಿ. ಬಟ್ ಇದರ ನಡುವೆ ಇಂಪನ ಪ್ರೀತಿ ಮಾಡ್ತಿರೋದು ತಿಲಕ್ನ, ತಿಲಕ್ ಜೊತೆ ಮದುವೆ ಆಗಬೇಕು ಅಂದ್ಕೊಂಡಿದ್ದಾರೆ, ಓಡೋಕ್ಕೂ ಕೂಡ ರೆಡಿ ಆಗಿದ್ದಾರೆ. ಆದರೆ ಇಲ್ಲಿ ಶರು ಬಿಡ್ತಾ ಇಲ್ಲ. ಶರು ಮದುವೆ ದಿನ ನೀವಿಬ್ಬರು ಓಡೋದಕ್ಕೆ ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಇಂಪನ ಶರುವಿನ ಕೈಗೊಂಬೆ ಹಾಕಬೇಕಾಗಿದೆ. ಹಾಗಾಗಿ ಶರುವಿನ ಆಡಿಸ್ದಾಗೆ ಇಲ್ಲಿ ಇಂಪನ ಆಡ್ತಿದ್ದಾಳೆ. ಬಟ್ ಇದರ ನಡುವೆ ಸತ್ಯ ಗೊತ್ತಾಗೋದು ದೃಷ್ಟಿಗೆ ದೃಷ್ಟಿಗೆ ಸತ್ಯ ಗೊತ್ತಾಗಿ ಬಿಡುತ್ತೆ. Because ಇಲ್ಲಿ ಯಾವಾಗ ಅವಳು ದತ್ತಾಬಾಯಿಗೆ ಪ್ರೀತಿಸಿ ಮದುವೆ ಆಗಿ ಅಂತ ಹೇಳಿ ಬಂದು ಆ ದಿನಾನೇ ಗೊತ್ತಾಗೋಯ್ತು ದೃಷ್ಟಿಗೆ ಇಂಪನ ಮತ್ತು ತಿಲಕ ಲವ್ ಮಾಡ್ತಿದ್ದಾರೆ ಅಂತ. ಬಟ್ ಈ ಒಂದು ಆಘಾತವನ್ನು ಅವಳಿಂದನೇ ಸಹಿಸ್ಕೊಳ್ಳೋಕ್ಕಾಗಲಿಲ್ಲ. ದತ್ತಾಬಾಯಿ ಹೇಗೆ ಸಹಿಸ್ಕೋತಾರೆ ಅಂತ ಲೆಟರ್ ಬರೆದಿಟ್ಲು, ಅದು ಕೂಡ ದತ್ತಾಬಾಯಿ ಕೈ ಸೇರಲಿಲ್ಲ. ಶರುಗೆ ಗೊತ್ತಾಯಿತು. ಹಾಗಾಗಿ ಶರು ಪಕ್ಕಾ ಪ್ಲ್ಯಾನ್ ಮಾಡಿಕೊಂಡ್ಲು, ಇಲ್ಲಿ ಹೇಗಾದರೂ ಮಾಡಿ ದೃಷ್ಟಿ ದತ್ತಾಬಾಯಿಗೆ ಸತ್ಯ ಹೇಳಿದವರು ಈ ರೀತಿ ಮಾಡಬೇಕು ಅಂತ. ಹಾಗೆ ಮಾಡಿದ್ರು ಕೂಡ. ಇದರ ನಡುವೆ ದತ್ತಾಬಾಯಿಗೆ ಸತ್ಯ ಹೇಳೇ ಬಿಡ್ತೀನಿ, ನೀವು ಪ್ರೀತಿಸ್ತಿರೋ ವಿಷಯನ ಹೇಳ್ಬಿಡ್ಬೇಕು ಅಂತ ಇಂಪನಾಗೆ ಟೈಮ್ ಕೂಡ ಕೊಟ್ಲು ಇಲ್ಲಿ ದೃಷ್ಟಿ. ಅದರ ನಡುವೆ ಚೌಟ್ರಿಗೆ ಬರಲೇಬೇಕಾಯಿತು, because ಮದುವೆ ದಿನ ಬಂದೇ ಬಿಡ್ತು. ಎಲ್ಲರೂ ಕೂಡ ಅರಮನೆಗೆ ಬಂದದ್ದಾಗಿದೆ. ಅಲ್ಲಿ ಮದುವೆ ಸಂಭ್ರಮ ಮನೆ ಮಾಡಿದ. ಇಲ್ಲಿ ದೃಷ್ಟಿ ಮದುವೆ ದಿನ ಬಂದಾಗಲೂ ಕೂಡ ಇಂಪನ ಹತ್ರ ಹೋಗಿದೆ, ಏನದು ಟೈಮ್ ಕೊಟ್ಟಿದ್ದೆ ಹೇಳಿ ಅಂತ. ಯಾಕೆ ನೀವು ಸುಮ್ಮನಿದ್ರಿ, ನಂಗೆ ಸಾಹುಕಾರಿಗೆ ಮೋಸ ಮಾಡಿದ್ರೆ ಖಂಡಿತ ನಾನು ಸುಮ್ಮನಿರೋದೆಲ್ಲ ಹೇಳ್ಬಿಡಿ, ನೀವು ಹೇಳಿಲ್ಲ ಅಂದರೆ ನಾನೇ ಈಗ ಹೋಗಿ ಹೇಳ್ತೀನಿ ಅಂತ ಹೇಳಿದ್ರೆ ಇಲ್ಲಿ ಇಂಪನ ದಯವಿಟ್ಟು ಬೇಡ, ನಾನು ದತ್ತ ಅವನ್ನ ತುಂಬಾ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳ್ತಾರೆ. ಹಾಗಾಗಿ ನಾನು ವಿಶ್ವನ ಹೇಳಲಿಲ್ಲ. ನಿಜವಾಗ್ಲೂ ನಾನು ತಿಲಕ್ನ ಪ್ರೀತಿ ಮಾಡಿದ ನಿಜ, ಎಂಗೇಜ್ಮೆಂಟಲ್ಲಿ ನೀನು ಬಂದಾಗ ಅವನಿಗೋಸ್ಕರ ಅತ್ತಿದ್ದು ನಿಜ. ಆದರೆ ಅವನು ನನಗೆ ಸರಿಯಾದ ಜೋಡಿಯಲ್ಲ, ಯಾಕಂದರೆ ಅವನಿಗೆ ಬೇಜವಾಬ್ದಾರಿತನ, ಇವತ್ತೇ ಇಷ್ಟು ಕೇರ್ಲೆಸ್ ಮಾಡ್ತಾನೆ ಅಂದರೆ ಮುಂದೆ ಏನು ಮಾಡ್ಬೋದು. ನಾನು ಕೂಡ ಅವನಿಗೆ ಹೇಳ್ತೀನಿ, ಬಟ್ ಅವನು ಅರ್ಥ ಮಾಡ್ಕೋತಾ ಇಲ್ಲ. ಮದುವೆ ಆದಮೇಲೆ ಆದರೂ ಬೇಕಿದ್ರೆ ಅರ್ಥ ಮಾಡ್ಕೊಂಡು ಹೋಗ್ಬೋದು ಅನಿಸುತ್ತೆ. ನಾನು ಅವ್ರ ಜೊತೆ ದತ್ತ ಅವ್ರ ಜೊತೆ ಹೊಸ ಬದುಕನ್ನು ಶುರು ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದಕ್ಕೋಸ್ಕರನೇ ನಿರ್ಧಾರ ಮಾಡಿದ್ದೀನಿ. ನನಗೂ ಅವ್ರ ಬಗ್ಗೆ ಒಳ್ಳೆ ಭಾವನೆ ಇರಲಿಲ್ಲ, ಬಟ್ ಯಾವಾಗ ಮನೆಗೆ ಬಂದು ಆಗ ನನಗೆ ಒಳ್ಳೆ ಭಾವನೆ ಬಂತು ಅಂತ ಹೇಳಿ ದೃಷ್ಟಿಯನ್ನು ನಂಬಿಸ್ತಾಳೆ, ದೃಷ್ಟಿಗೆ ಭಾಷೆ ಕೊಡ್ತಾಳೆ. ಬಟ್ ಅದೆಲ್ಲ ಕೂಡ ಫೇಕ್ ಪ್ರಾಮಿಸ್ ಆಗಿರುತ್ತೆ. ಇದೆಲ್ಲದರ ನಡುವೆ ಇಲ್ಲಿ ಬಳೆಶಾಸ್ತ್ರ ಎಲ್ಲವೂ ಕೂಡ ನಡೆಯುತ್ತೆ. ನಂತರ ಈ ಕಡೆ ಶರು ಇರೋ ರೂಮ್ಗೆ ಅಮ್ಮ ಬರ್ತಾರೆ. ಅಮ್ಮ ಬಂದಿದ್ದೆ ಒಂದಷ್ಟು ಒಡವೆಗಳನ್ನ ತೊಗೊಂಡು ಬರ್ತಾರೆ. ಯಾರ್ಕಮ್ಮ ಇದೆಲ್ಲ ಅಂತ ಶರು ಕೇಳ್ತಿದ್ರೆ, ನಾನು ಸೊಸೆ ಆಗೋಳ್ಗೆ ಸೀಮಾಗೆ ಅಂತ ಮಾಡಿಸಿಟ್ಟಿದ್ದೆ, ಬಟ್ ಸೀಮಾ ಮೋಸ ಮಾಡಿ ಹೋದ್ಲಲ್ವ, ದತ್ತು ಕೆಲ್ಸಕ್ಕೆ ಹೋಗಬೇಕಾದ್ರೆ ಸಿಗ್ತಕ್ಕಂಥ ಸಂಬಳದಲ್ಲಿ ಎಲ್ಲವನ್ನ ಕೂಡ ಕೂಡಿಟ್ಟು ಇದನ್ನು ಮಾಡಿಸಿದ್ದೆ ಅಂದಾಗ ಇಲ್ಲಿ ಶರುಗೆ ತುಂಬ ಕೋಪ ಬಂದ್ಬಿಡುತ್ತೆ. ಇದಕ್ಕೆ ಅಲ್ವಮ್ಮ ನನಗೆ ನಿನ್ನ ಕಂಡ್ರೆ ಆಗೋದಿಲ್ಲ, ನಿನ್ನ ಮಗಳು ನಾನು ಮದುವೆ ಆಗಿ ಬಡತನದಲ್ಲಿ ಮದುವೆ ಮಾಡಿದೆ, ಆದರೆ ಶ್ರೀಮಂತರಾದ್ಮೇಲೆ ಆದರೂ ಈ ಒಡವೆ ನನಗೆ ಕೊಡ್ಬೋದಿತ್ತಲ್ವ, ಆದರೆ ಆ ದತ್ತು ಮದುವೆ ಆಗೋ ಹೆಂಡತಿಗೆ ನಿನ್ನ ಸೊಸೆಗೆ ಇದನ್ನೆಲ್ಲ ಇಟ್ಕೊಂಡಿದ್ಯಾ ಅಂತ ಹೇಳ್ತಾ ಮನಸ್ಸಲ್ಲಿ ಕೋಪ ಮಾಡ್ಕೋತಾರೆ. ಏನಾಯಿತು ಶರು ಅಂದಾಗ, ಏನಿಲ್ಲ ಅಮ್ಮ, ತುಂಬ ಚೆನ್ನಾಗಿದೆ, ತುಂಬ ಟ್ರೆಂಡಿ ಆಗಿದೆ ಒಡವೆಗಳು ಅಂತ ಹೇಳ್ತಾರೆ. ನಿನ್ಗಂತೂ ನಿದ್ರೆನೇ ಬರ್ತಿಲ್ಲ ಅಲ್ವಾ ಮಗನ ಮದುವೆ ಅಂತ ಅಂದಾಗ ಹೇಗೆ ನಿದ್ರೆ ಬರುತ್ತೆ ಶರು? ನನ್ನ ಮಗ ನಿಜವಾಗ್ಲೂ ಈ ರೀತಿ ಖುಷಿಯಿಂದ ಪ್ರೀತಿಸಿ ಮದುವೆ ಆಗ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ. ಪ್ರೀತಿಸಿ ಮೋಸ ಮಾಡಿ ಹೋದ್ಮೇಲೆ ಮದುವೆನೇ ಆಗಲ್ವೇನೋ ಅಂತ ಅಂದ್ಕೊಂಡಿದ್ದೆ, ಆದರೆ ಈಗ ಮದುವೆ ಆಗ್ತಿದ್ದಾನೆ, ತುಂಬಾ ಖುಷಿ ಆಗ್ತದೆ. ನನ್ನ ಮಗನ ಮದುವೆ ನೋಡಬೇಕು ಅಂತ ತುಂಬಾ ಕಾಯ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ಇಂಪನ ಬಿಟ್ಟು ದೃಷ್ಟಿ ಎಲ್ಗೂ ಕೂಡ ಹೋಗ್ತಿಲ್ಲ. Because ಇಂಪನ ಬಿಟ್ಟು ಹೋದರೆ ಎಲ್ಲಿ ಇಂಪನ ತಪ್ಪಿಸ್ಕೊಂಡು ಹೋಗ್ಬಿಡ್ಬೋದು ಅಂತ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಬಂದು ಅಮ್ಮ ಚೆನ್ನಮ್ಮ ಅವರು ದೃಷ್ಟಿ ಬಾ ಮಲ್ಕೊಳ್ಳುವಂತೆ, ತುಂಬ ಕೆಲಸ ಇದೆ ಆಮೇಲೆ ಆಯಾಸ ಆಗುತ್ತೆ ಅಂತ ಕರೀತಿದ್ರೆ, ಇಲ್ಲ ಅಮ್ಮ ನಾನು ಬರುವುದಿಲ್ಲ ಅಂತ ದೃಷ್ಟಿ ಹೇಳ್ತಿದ್ದಾಳೆ. ಯಾಕೆ ಬರುವುದಿಲ್ಲ ಹಾಗೆ ಹೇಗೆ ಅಂತ ಕೇಳ್ತಿದ್ರೆ ಅಷ್ಟರಲ್ಲಿ ದತ್ತವ್ರು ಬಂದಿದ್ದಾರೆ, ನನಗೆ ಗೊತ್ತು ಯಾಕೆ ಬರುವುದಿಲ್ಲ ಅಂತ ನಾನು ಹೇಳ್ತೀನಿ ಅಂತಾರೆ. ಈ ಕಡೆ ಏನಪ್ಪ ಇದು, ದತ್ತ ಸಾವುಕಾರರಿಗೆ ವಿಷಯ ಗೊತ್ತಾಗೋಯ್ತಾ, ಅನುಮಾನ ಬಂದೇ ಬಿಡ್ತಾ, ಇವ್ರು ಗೊತ್ತಿದೆ ಅಂತ ಹೇಳ್ತಿದಾರಲ್ಲ ಅಂತ ಶಾಕ್ ಆಗ್ತಾಳೆ. ಅದಕ್ಕೆ ಇಲ್ಲಿ ಇಂಪನ ಬಾಡಿ ಗಾರ್ಡ್ನ ನಾವು ಕಳಿಸ್ಬಿಟ್ಟಿದ್ದೀವಿ, ಹಾಗಾಗಿ ಇಂಪನ ಒಂಟಿ ಆಗಿದ್ದಾಳೆ, ಏನಾದರೂ ಹೆಚ್ಚು ಕಡಿಮೆ ಆಗ್ಬೋದು ಅಂತ ಇಲ್ಲಿ ದೃಷ್ಟಿ ಅವ್ರನ್ನ ಕಾಯ್ತಿದ್ದಾರೆ. ಬೇರೆಯವ್ರನ್ನೇ ಕಾಯ್ತಾರೆ ಅಂತದ್ರಲ್ಲಿ ಅವರ ಫ್ರೆಂಡ್ ಹೆಂಡ್ತಿನ ಕಾಯೋದಿಲ್ವ ಅಂತ ದೃಷ್ಟಿ ಬಗ್ಗೆ ಹೋಗಲಿ ಮಾತನಾಡ್ತಾರೆ ಚೆನ್ನಮ್ಮ ಅವ್ರ ಜೊತೆ. ದತ್ತಾಬಾಯಿ ನಂತರ ಸರಿ ಆಯಿತು ಹುಷಾರು ಮಗಳೇ ಅಂತ ಹೇಳಿ ಅಮ್ಮ ಅಲ್ಲಿಂದ ಹೊರಡ್ತಾರೆ. ತದನಂತರ ಏನು ದೃಷ್ಟಿ ಏನು ಕತೆ ಅಂತ ಕೇಳ್ತಿದ್ದಾರೆ. ಏನಿಲ್ಲ ಸಾವುಕಾರ ಅಂತ ಹೇಳಿ ಹೇಳ್ತಾಳೆ ದೃಷ್ಟಿ. ತದನಂತರ ಆ ಕಡೆ ಹೋಗಿ ಕುತ್ಕೊಂಡಿದ್ದಾರೆ. ತನ್ನ ಬದುಕಿನ ಹಳೆಯ ಘಟನೆ, ಹಳೆಯ ಪ್ರೀತಿ, ಸೀಮಾ ಬಗೆಗಿನ ಪ್ರೀತಿಯನ್ನು ನೆನಪು ಮಾಡ್ಕೊತಾರೆ ದತ್ತಾಬಾಯಿ. ಅದರ ನಡುವೆ ಇಂಪನ ಬರ್ತಾಳೆ. ಇಂಪನ ಬಂದದಲ್ಲಿ ತಿಲಕ್ ಜೊತೆ ಮಾತನಾಡಬೇಕು ಅನ್ನೋ ಕಾರಣಕ್ಕೆ, because ಇವ್ರನ್ನ ನಂಬ್ಕೊಂಡಿದ್ರೆ ಖಂಡಿತ ನಾವು ಓಡೋಗೋಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅದೇ ಕಾರಣಕ್ಕೋಸ್ಕರ ಇಂಪನ ಬಂದು ಕಾಲ್ ಮಾಡಬೇಕು ಅಂದ್ಕೊಂಡ್ರೆ ದತ್ತಾಬಾಯಿ ಇರೋದನ್ನು ನೋಡಿದೆ ಈ ವ್ಯಕ್ತಿ ಬೇರೆ ಇಲ್ಲೇ ಇದ್ದಾನ ಅಂತ ಅಂದ್ಕೊಂಡು ಹೋಗಬೇಕು. ಅಷ್ಟರಲ್ಲಿ ಇಂಪನ ಕರೀತಾರೆ. ದತ್ತಾಬಾಯಿ ಕೂತ್ಕೊಳ್ಳಿ ಮಾತನಾಡಬೇಕು ಅಂತ ಹೇಳಿ ಕೂರಿಸ್ಕೊಂಡು ತನ್ನ ಮನಸ್ಸನ್ನು ಬಿಚ್ಚಿ ಮಾತನಾಡ್ತಿದ್ದಾರೆ ದತ್ತಾಬಾಯಿ. ಇವತ್ತು ನಮ್ಮಿಬ್ಬರ ಮದುವೆ, ನಮ್ಮಿಬ್ಬರ ಮದುವೆಗೋಸ್ಕರ ನನ್ನ ಫ್ರೆಂಡ್ಸ್ ಫ್ಯಾಮಿಲಿ ಎಷ್ಟೆಲ್ಲ ಕಷ್ಟಪಡ್ತದೆ, ನಾವಿಬ್ಬರು ಮದುವೆ ಆದ ನಂತರ ನಮ್ಮ ಪ್ರೀತು ಚೋಟನ ಮದುವೆ ಮಾಡಬೇಕು, ಅದರ ನಂತರ ನನ್ನ ಇಡೀ ಫ್ರೆಂಡ್ಸ್ ಬೆಟಲಮ್ ಎಲ್ಲರೂ ಕೂಡ ಎಷ್ಟು ಖುಷಿ ಪಡ್ತಿದ್ದಾರೆ, ಅವ್ರಿಗೂ ಕೂಡ ಒಂದಷ್ಟು ಕೆಲಸಗಳನ್ನ ಮಾಡಬೇಕು ಅಂತ ಹೇಳಿ ತಮ್ಮ ಪ್ರೀತಿಯ ಮಾತುಗಳನ್ನ ಹೇಳ್ಕೋತಾರೆ. ಇದೆಲ್ಲವೂ ಆಗತ್ತೆ. ನಂತರ ಇಂಪನ ಕೂಡ ಹೋಗ್ತಾರೆ. ಬಟ್ ಇದರ ನಡುವೆ ದೃಷ್ಟಿಗೆ ಒಂದು ಕೆಟ್ಟ ಕನಸು ಬೀಳ್ತದೆ. ಮಲ್ಕೊಂಡಿದ್ದಾಳೆ, ಬಟ್ ನಿದ್ರೆ ಬರ್ತಿಲ್ಲ. ಯಾಕಂದರೆ ಇಲ್ಲಿ ದತ್ತಾಬಾಯಿ ಹಾಗೆ ಇಂಪನ ಇಬ್ಬರ ಮದುವೆ ಮುಹೂರ್ತ ಹಸೆಮಣೆ ಮೇಲೆ ಕುತ್ಕೊಂಡಿದ್ದಾರೆ ಗಂಡು ಹೆಣ್ಣು. ಖುಷಿಯಿಂದ ದತ್ತಾಬಾಯಿ ತಾಳಿ ಕಟ್ಟೋಕೆ ಹೋಗ್ತಿದ್ದಾಗೆ ನನಗೆ ಈ ಮದುವೆ ಇಷ್ಟ ಇಲ್ಲ, ಯಾಕಂದರೆ ನಾನು ಪ್ರೀತಿಸ್ತಿಲ್ಲ, ನನ್ನ ನಿಮ್ಮನ್ನ ನಾನು ಒಂದು ಹುಡುಗನ ಪ್ರೀತಿ ಮಾಡ್ತಿದ್ದೀನಿ, ನನಗೆ ಈ ಮದುವೆ ಬೇಕಾಗಿಲ್ಲ ಅಂತ ಹೇಳಿ ತಾಳಿ ಕಿತ್ತಿಸ್ತು ಅಲ್ಲಿಂದ ಹೋದ ತಕ್ಷಣ ಈ ಕಡೆ ದೃಷ್ಟಿ ಮುಂದೆ ಬಂದಿದ್ದೆ ದತ್ತಾಬಾಯ್, ನನಗೆ ಮೋಸ ಮಾಡಿದೆ ನೀನು, ನಿನ್ನ ಮಾತು ಕಟ್ಟು ಇವತ್ತು ನನ್ನ ಜೀವನ ಬರ್ಬಾದಾಗೋಯ್ತು ಅಂತ ಹೇಳಿ ಇಲ್ಲಿ ದತ್ತಾಬಾಯಿ ದೃಷ್ಟಿಯ ಮೇಲೆ ರೇಗ್ತಿರ್ತಾರೆ. ಇದನ್ನು ಕಂಡಿದ್ದ ಇಲ್ಲಿ ಬೆಚ್ಚಿ ಬೀಳ್ತಾಳೆ ದೃಷ್ಟಿ. ಏನಾಯಿತು ದೃಷ್ಟಿ, ನೀರು ತಗೋ ಅಂತ ಇಂಪನ ಹೇಳಿ ನೀರು ಕೊಟ್ಟರೆ, ನೀವು ನಿಜವಾಗ್ಲೂ ದತ್ತಾಬಾಯಿಗೆ ಮೋಸ ಮಾಡೋದಿಲ್ಲ ಅಲ್ವಾ, ನೀವು ನಮ್ಮ ದತ್ತವನ್ನ ಮದುವೆ ಆಗ್ತೀರಾ ಅಲ್ವಾ ಅಂದಾಗ ಎಷ್ಟು ಸತಿ ಕೇಳ್ತೀಯ ದೃಷ್ಟಿ, ಹೇಳ್ದೆ ತಾನೆ ನಾನು ದತ್ತವನ್ನ ಮದುವೆ ಆಗೇ ಆಗ್ತೀನಿ ಅಂತ ಹೇಳ್ತಾರೆ. ಆಮೇಲೆ ಏನಾದರೂ ದ್ರೋಹ ಮಾಡಿದರೆ ಖಂಡಿತವಾಗ್ಲೂ ಅದನ್ನು ಸಹಿಸ್ಕೊಳ್ಳೋ ಶಕ್ತಿ ನಮ್ಮ ಸಾವುಕಾರಿಗೆ ಅಲ್ಲ ಅಂದಾಗ ಆ ರೀತಿ ಏನೂ ಆಗೋದಿಲ್ಲ, ನಿಜವಾಗ್ಲೂ ನಾನು ಅವ್ರನ್ನ ಮದುವೆ ಆಗ್ತೀನಿ ಅಂತ ಹೇಳಿ ಇಂಪನ ಹೇಳ್ತಾರೆ. ಮರುದಿನ ಇಲ್ಲಿ ಇಂಪನ ಹತ್ರ ಬಂದಂತಹ ಶರು, ನೀನೇನು ಯೋಚನೆ ಮಾಡಬೇಡ, ಏನಾಗಬೇಕು ನೀವು ಓಡೋದು ಓಡೋಗೋದಕ್ಕೆ ಎಲ್ಲ ಕೂಡ ತಯಾರಿ ಆಗತ್ತೆ ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ತಿಲಕ್ ಹತ್ರ ಬಂದಿದೆ, ನೋಡು ತಿಲಕ, ನೀನು ಇಂಪನಾನ ಆರಿಸ್ಕೊಂಡು ಎಳ್ಕೊಂಡು ಓಡು ಓಡಿ ಹೋಗ್ತಾ ಇರು ಅವಳ ಜೊತೆ ಅಂತ ಹೇಳ್ತಿದ್ದಾರೆ. ಈ ಮಾತನ್ನು ಕೇಳಿಸ್ಕೊಂಡೇ ಬಿಡ್ತಾರೆ. ಈ ಕಡೆ ಶರು ಗಂಡ ಅದನ್ನು ಕೇಳಿಸ್ಕೊಂಡಿದ್ದೆ, ತೂ ನಿನ್ನ ಜನ್ಮಕ್ಕೆ ನಾಚಿಕೆ ಆಗಬೇಕು, ನಿನ್ನ ತಮ್ಮ ಮದುವೆ ಆಗ್ತಿದ್ದಾನೆ ಅಂತ ಖುಷಿ ಪಡೋದು ಬಿಟ್ಟು ಮದುವೆನ ಹೀಗೆ ನಿಲ್ಲಿಸಿ ಅವನ ಮನಸ್ಸಿಗೆ ಘಾಸಿ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ಯಲ್ಲ, ಖಂಡಿತ ಇವತ್ತು ಯಾವುದೇ ಕಾರಣಕ್ಕೂ ನಿನ್ನ ಮುಖವಾಡನ ಕಳ್ಸಿಡದೆ ನಾನು ಇಡುವುದಿಲ್ಲ ಅಂತ ಹೇಳ್ತಿದ್ದಾರೆ. ಅದರ ನಡುವೆ ದೃಷ್ಟಿಗೆ ಶರು ಅವರ ಗಂಡ ಅವರ ಅಕ್ಕನ ಫೋಟೋನ ಚಿತ್ರಿಸಿ ತೊಗೊಂಡು ಬಂದು ಗಿಫ್ಟಾಗಿ ಕೊಟ್ಟಿದ್ದಾರೆ. ಫೈನಲಿ ಅಕ್ಕನ ಫೋಟೋ ಕಳೆದೋಗಿತ್ತು ದೃಷ್ಟಿ ಹತ್ರ. ಈಗ ಮಗದೊಮ್ಮೆ ದೊಡ್ಡ ಫೋಟೋನೇ ಇದೆ, ಇನ್ನೂ ಕೂಡ ದತ್ತಬಾಯಿ ಅದನ್ನು ನೋಡಿಲ್ಲ. ಅದರ ನಡುವೆ ದತ್ತನ ಹತ್ರ ಇಲ್ಲಿ ಭಾವ ಬಂದಿದೆ, ನೋಡು ದತ್ತು ನಿನ್ನ ಹತ್ರ ನಾನು ಮಾತನಾಡಬೇಕು ಅಂತ ಹೇಳ್ತಿದ್ದಾರೆ. ಏನು ಭಾವ ಏನು ಅಂತ ಹೇಳ್ತಿದ್ದಾರೆ. ಈ ಕಡೆ ಶರು ಶಾಕ್ ಆಗಿದ್ದಾಳೆ, ಎಲ್ಲಿ ಸತ್ಯ ಹೇಳ್ಬಿಟ್ರೆ ಅಂತ. ಹಾಗಿದ್ರೆ ಇಲ್ಲಿ ಶರು ಸತ್ಯ ಶರು ಕಂಡ ಸತ್ಯವನ್ನು ಹೇಳ್ಬಿಡ್ತಾರೆ. ಸತ್ಯ ಹೇಳಿದ್ರೆ ಏನೆಲ್ಲ ಆಗಬಹುದು, ಈ ಕಡೆ ಇಂಪನನ ಮುಗಿಸ್ತೀನಿ ಅನ್ನೋದಿರ್ಬೋದು, ಅಥವಾ ಮನೆಯವ್ರಿಗೆ ಘಾಸಿ ಆಗುತ್ತೆ ಅನ್ನೋದಿರ್ಬೋದು. ಫೈನಲಿ ಯಾವುದೋ ಒಂದು ವಿಷಯ ಅವರನ್ನು ಕಟ್ಟಾಕೋ ಚಾನ್ಸಸ್ ಇದೆ. ಹಾಗಿದ್ರೆ ದತ್ತನಿಗೆ ಅಕ್ಕನ ಮುಖವಾಡ ಇನ್ನೇನೋ ಗೊತ್ತಾಗಬೇಕು ಅಂತ ಅಂದ್ಕೊಳ್ಳುವಷ್ಟರಲ್ಲಿ ಇನ್ನೇನೋ ಆಗೋಗಿದೆ. ಆದರೂ ಇಲ್ಲಿ ದತ್ತಾಭಾಯ್ ಮದುವೆ ನಿಜವಾಗ್ಲೂ ನಡೆಯತ್ತಾ ನಿಂತೋಗುತ್ತಾ? ಖಂಡಿತವಾಗ್ಲೂ ದತ್ತಾಬಾಯಿ ಮದುವೆ ನಡೆಯುತ್ತೆ. ಆದರೆ ಮದುಮಗಳು ಮಾತ್ರ ಬದಲಾಗ್ತಾರೆ. ಮದುಮಗಳು ಆಗಿ ಬರೋದು ಯಾರಪ್ಪ? ಸೀಮಾನೇ ಬಂದ್ಬಿಡ್ತಾರೆ ಅಥವಾ ದೃಷ್ಟಿ ಬರ್ತಾಳೆ? ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.